Hello hi, welcome back to my YouTube channel. ಬನ್ನಿ, ಇವತ್ತು ಸಿಂಪಲಾಗಿ ಬೇಗ ತುಂಬ ರುಚಿಯಾಗಿರುವಂಥ ಪಲಾವ್ ಮಾಡೋಣ. ಪಲಾವ್ ಅನ್ಬೋದು ಅಥವಾ ನೀವು ಬಿರಿಯಾನಿ, ವೆಜ್ ಬಿರಿಯಾನಿ ಅಂತಲೂ ಹೇಳ್ಬೋದು. ಮೊದಲಿಗೆ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ನೀವು ಬೇಕು ಅಂದರೆ ಅದಕ್ಕೆ ಪಲಾವ್ದು ಎಲೆ ಎಲ್ಲ ಬಿರಿಯಾನಿಗೆ ಹಾಕ್ತೀವಲ್ಲ ಆ ಥರ ಎಲ್ಲ ಹಾಕ್ಕೊಬೋದು. ಸ್ಪೈಸಿ ನಾನು ಇಲ್ಲೇನೂ ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ತರಕಾರಿಗಳನ್ನ ನಿಮ್ಮ ಹತ್ರ ಯಾವ್ದ್ಯಾವ್ದು ತರಕಾರಿ ಅಂದರೆ ಕ್ಯಾರೆಟು ಮತ್ತು ಬಟಾಣಿ, ಬಟಾಣಿ ಇರಲೇಬೇಕು, ಚೆನ್ನಾಗಿರುತ್ತೆ. ಗೆಡ್ಡೆಕೋಸು, ಆಲೂಗೆಡ್ಡೆ ಮತ್ತು ಬೀನ್ಸು, ಯಾವ ತರಕಾರಿ ಇದೆ ಎಲ್ಲ ಉದುದಕ್ಕೆ ವೆರೈಟಿಯಾಗಿ ಹಚ್ಕೊಂಡು ಅದಕ್ಕೆ ಎಣ್ಣೆಗೆ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಂಗೆ ಅದಕ್ಕೆ ಮಸಾಲೆಗೆ ಬೇರೆ ಏನೂ ಇಲ್ಲ,
ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿನ ರುಬ್ಕೊಂಡಿರೋದದು.
ನೀವು ಸಿಂಪಲಾಗಿ ಮಾಡ್ತಾರೆ, ಅದರಿಂದ ಬೇಗ ಕ್ವಿಕ್ಕಾಗಿ ಹೋಗುತ್ತೆ. ಅದು ರುಬ್ಬಿರೋದು ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಕೊಟ್ಟು ಹಸಿ ವಾಸನೆ ಹೋದ್ಮೇಲೆ ಕೊತ್ತಂಬರಿನೂ ಮತ್ತು ಪುದೀನ. ನಿಮಗೆ ಗ್ರೀನ್ ಕಲರ್ ಬೇಕು ಅನ್ನೋ ಇದಕ್ಕೆ ಸ್ವಲ್ಪ ಸೊಪ್ಪು ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಇದಕ್ಕೆ ಇನ್ನೇನು ಇಲ್ಲ, ಸಿಂಪಲ್ಲು. ಬಿರಿಯಾನಿ ಪೌಡ್ರು ತೊಗೊಳ್ಳಿ, ಬಿರಿಯಾನಿ ಪೌಡ್ರನ್ನ ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಕೊಡಿ. ನಾನು ಇಲ್ಲಿ ಒಂದು ಒರೆಯಷ್ಟು ಅಂದರೆ ಒಂದು ಲೋಟ, ಲೋಟದಲ್ಲಿ ಒಂದೂವರೆಯಷ್ಟು ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಯಾವುದು ಇದು ಅಕ್ಕಿ ನೆನೆಸಿಟ್ಟಿರಲಿಲ್ಲ ಮುಂಚೆಗೇ, ಅವಾಗ ತೊಳೆದು ಆವಾಗಲೇ ಹಾಕಿದ್ದೀನಿ ನಾನು. ಅದೇ ಲೋಟದಲ್ಲಿ ಮೂರು ಲೋಟ ನೀರು ಹಾಕ್ಕೊಬೇಕು, ಯಾಕಂದರೆ ಒಂದೂವರೆ ಪಾವ್ಗೆ ಒಂದು ಪಾವ್ಗೆ ಈಗ ಎರಡು ಗ್ಲಾಸ್ ಥರ ಹಾಕ್ಕೊಂಡಿದ್ದೀನಿ. ನಾನೇನು ಬಿಸಿನೀರು ಹಾಕ್ಕೊತಾ ಇಲ್ಲ, ತಣ್ಣೀರೇನೆ. ಅದರಿಂದ ಮೂರು ಲೋಟ ನೀರು ಹಾಕ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ಈಗಲೇ. ಉಪ್ಪು ಹಾಕ್ಕೊಂಡು ಹಂಗೇನೆ ಇದಕ್ಕೆ ನಿಮಗೆ ಬೇಕು ಅಂದರೆ ಆಪ್ಷನಲ್ಲು ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಕುದಿ ಬರಲಿ. ಈ ಥರ ಕುದಿ ಬಂದಿದ ತಕ್ಷಣವೇ ನೀವು ತುಪ್ಪ ಆ್ಯಡ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಡಿ. ಎರಡು ವಿಷಿಲ್ ಕುಗ್ಸ್ಕೊಳ್ಳಿ. ತುಂಬ ಹೈಯಲ್ಲಿ ಇಕ್ಬೇಡಿ, ನಾರ್ಮಲಾಗಿ ಇಕ್ಕೊಂಡು ಕುಕ್ಕರಲ್ಲಿ ನೀವು ಹೇಗೆ ಅನ್ನ ಮಾಡ್ತೀರೋ ಅದೇ ಥರ ಎರಡು ವಿಷಲ್ ಬರ್ಸ್ಕೊಳ್ಳಿ ಸಾಕು. ಎರಡು ವಿಷಲ್ ಆದಮೇಲೆ ನೋಡಿ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಟೇಸ್ಟಾಗಿ ಬರುತ್ತೆ ಅಂದರೆ ಬಿರಿಯಾನಿ ಪೌಡ್ರ್ ಹಾಕಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಗಮ್ಮಂತ ಸ್ಮೆಲ್ ಬರ್ತಾ ಇರುತ್ತೆ. ಬಿರಿಯಾನಿ ತಿನ್ನಬೇಕು ಆದರೆ ಚಿಕನ್ ತಿನ್ನೋ ಹಾಗಿಲ್ಲ ಅನ್ನೋರು ಈ ಥರ ಒಂದ್ಸಲ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇನ್ನಷ್ಟು ವಿಡಿಯೋಗಳನ್ನು ನೀವು ನೋಡ್ಬೋದು. ಇದನ್ನು ನೀವು ಮೊಸರು ರಾಯ್ತ ಅಥವಾ ಮೊಸರು ಬಜ್ಜಿ, ಬರೀ ಮೊಸರಲ್ಲೂ ತಿನ್ಬೋದು, ಬರೀ ಮೊಸರೇ ಇಲ್ಲ ಅಂದ್ರೂ ಹಾಗೇನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ.